ಸರಕಾರದ ವಿವಿಧ ಯೋಜನೆಗಳನ್ನು ಜನರಿಗೆ ಸಮರ್ಪಕವಾಗಿ ಮುಟ್ಟಿಸುವ ಬದಲು ಅದನ್ನು ಯಾವ ರೀತಿಯಲ್ಲಿ ತಮ್ಮ ಪ್ರಯೋಜನಕ್ಕಾಗಿ ಹೇಗೆ ಉಪಯೋಗಿಸುವುದು ಎನ್ನುವ ಲೆಕ್ಕಾಚಾರದಲ್ಲೇ ಕೆಲವು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ ವರ್ಗದವರಲ್ಲಿರುತ್ತದೆ. ಇದನ್ನು ಬಯಲಿಗೆಳೆಯುವ ಜನರ ಮೇಲೆ ಈ ವರ್ಗಗಳಿಂದ ವಿರೋಧಗಳು ವ್ಯಕ್ತವಾಗುತ್ತಿದೆ. ಇಂತಹುದೇ ಒಂದು ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಐತೂರು ಗ್ರಾಮ ಪಂಚಾಯಿತಿನಲ್ಲಿ ನಡೆದಿದೆ. ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಸಿಬ್ಬಂದಿಗಳು ಇಲ್ಲಿ ನಡೆದ ಹಲವು ಯೋಜನೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಎನ್ನುವ ಆರೋಪ ಮಾಡಿದ ವ್ಯಕ್ತಿಯ ಮೇಲೆಯೇ ಇಲ್ಲಿ ದೂರುಗಳು ನೀಡಲಾಗುತ್ತಿದೆ. ಬುದ್ಧಿವಂತರ ಜಿಲ್ಲೆಯೆಂದೇ ಹೆಸರುವಾಸಿಯಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಸರಕಾರವನ್ನು ವಂಚಿಸಿ ಸರಕಾರದ ಯೋಜನೆಗಳಿಂದ ಲಾಭವನ್ನು ಪಡೆಯುವ ಪ್ರಕ್ರಿಯೆಗಳು ನಿರಂತರವಾಗಿ ನಡೆಯುತ್ತಿದೆ. ಇದಕ್ಕೆ ಒಂದು ಸೂಕ್ತ ಉದಾಹರಣೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಐತೂರು ಗ್ರಾಮ ಪಂಚಾಯಿತಿ ಎನ್ನಬಹುದಾಗಿದೆ. 2010-2011ರ ಸಾಲಿನ ಈ ಗ್ರಾಮ ಪಂಚಾಯತ್ ಗ್ರಾಮ ನೈರ್ಮಲೀಕರಣಕ್ಕೋಸ್ಕರ ಇಲ್ಲಿನ ಶಿವಾಜಿನಗರದಲ್ಲಿ ತ್ಯಾಜ್ಯ ವಿಲೇವಾರಿ ಗುಂಡಿಯೊಂದನ್ನು ತೋಡಲು ಬರೋಬ್ಬರಿ 28 ಸಾವಿರ ರೂಪಾಯಿಗಳನ್ನು ಡ್ರಾ ಮಾಡಿಕೊಂಡಿದೆ. ಆದರೆ ಇಂದಿನವರೆಗೂ ಇಲ್ಲಿ ತ್ಯಾಜ್ಯಗಳನ್ನು ಸುರಿಯುವ ಕೆಲಸ ನಡೆದಿಲ್ಲ. ಮಾನವ ಕೆಲಸದಿಂದ ಅಥವಾ ಯಂತ್ರಗಳ ಮೂಲಕ ನಡೆಸುವ ಈ ಕೆಲಸಕ್ಕೆ ಹೆಚ್ಚೆಂದರೆ ಕೇವಲ 10,000ದಷ್ಟು ಮಾತ್ರ ಖರ್ಚಾಗುತ್ತಿದ್ದರೂ ಸದ್ರಿ ಗ್ರಾಮ ಪಂಚಾಯತ್ ಮಾತ್ರ ಇದಕ್ಕೆ ಇಷ್ಟೊಂದು ಮೊತ್ತವನ್ನು ಯಾವ ರೀತಿಯಲ್ಲಿ ವಹಿಸಿತ್ತು ಎನ್ನುವ ಆಶ್ಚರ್ಯವು ಇಲ್ಲಿನ ಸ್ಥಳೀಯರಲ್ಲಿ ಕಾಡುತ್ತಿದೆ. ಅಲ್ಲದೆ ಕಾಮಗಾರಿಯು ಮುಗಿಯುವ ಮೊದಲೇ ಇದರ ಕಾಮಗಾರಿಯ ಬಿಲ್ಲನ್ನು ಪಡೆಯುವ ಮೂಲಕ ಗ್ರಾಮ ಪಂಚಾಯತ್ ಸರ್ಕಾರಕ್ಕೆ ಮೋಸ ಮಾಡುತ್ತಿದೆ ಎನ್ನುವ ಆರೋಪಗಳು ಸ್ಥಳೀಯರಿಂದ ಕೇಳಿಬರುತ್ತಿದೆ.
ಕಸಗಡ್ಡಿ ತಂದು ಹಾಕುವಂಥ ಒಂದು ಯೋಜನೆ ಇದು. ಇದಕ್ಕೆ 2010-11ರಲ್ಲಿ 60,000 ರೂಪಾಯಿ ಮೀಸಲಾಗಿಟ್ಟಿದ್ದರು, ಅಂದರೆ ಆ್ಯಕ್ಷನ್ ಪ್ಲ್ಯಾನ್ ಇಟ್ಟಿದ್ದರು. 2011-12ನೇ ಸಾಲಲ್ಲಿ ಕೆಲಸ ಪೂರ್ತಿಯಾಗಿದ್ದಲ್ಲಿ 58,000 ರೂಪಾಯಿ ಡ್ರಾ ಮಾಡಿದ್ದಾರೆ. ಅಂದರೆ ಈಗ ಸಾಮಾನ್ಯ 8 ತಿಂಗಳ ಹಿಂದೆ ಇದಕ್ಕೆ 58,000 ರೂಪಾಯಿ ಡ್ರಾ ಆಗಿದೆ. ಹಾಗಿದ್ರೆ ನಾನು ಮಾಹಿತಿ ಹಕ್ಕಲ್ಲಿ ಈ ಸಂಬಂಧಪಟ್ಟ ಎಲ್ಲ ಕಾಮಗಾರಿಗಳ ರೆಕಾರ್ಡ್ ನನಗೆ ಬೇಕು ಅಂತ ಕೇಳಿದಾಗ ಅವರು ಕೊಟ್ಟ ಮಾಹಿತಿ ಪ್ರಕಾರ ಇದಕ್ಕೆ 58,000 ಖರ್ಚಾಗಿದೆ ಅಂತ ಹೇಳಿ. ತಕ್ಷಣ ನಾನು ಬಂದು ಇದನ್ನು ನೋಡಿದೆ. ಇದು ನೋಡಬೇಕು, ಸಣ್ಣ ಒಂದು ಹೊಂಡ, ಸಣ್ಣ ಒಂದು ಅಂತಂದರೆ ಒಂದು 10 ಫೀಟ್ನ ಒಳಗಡೆ ಒಂದು ವ್ಯಾಸದ ಒಂದು ಹೊಂಡ ಇತ್ತು ಇಲ್ಲಿ. ನಾನು ಪುನಃ ಪಂಚಾಯತಿ ಹೋಗಿ ಕೊಡಿ, ಆ ದಾಖಲೆ ಕೊಡಿ, ಅಲ್ಲಿ ಕೆಲಸ ಏನಾಗಲಿಲ್ಲ ಅಂತ ಕೇಳಬೇಕಾದ್ರೆ ಅಧ್ಯಕ್ಷ ಫೋನ್ ಮಾಡಿ ಕೊಡಬೇಡಿ ಅವರಿಗೆ, ದಾಖಲೆ ಕೊಡಬೇಡಿ ಅಂತ ಈಗ ಒಂದು 4 ದಿನದ ಹಿಂದೆ ಅವರಿಗೆ ಅದನ್ನು ರೆಕಾರ್ಡ್ ಕೊಡೋದನ್ನು ಬ್ಲಾಕ್ ಮಾಡಿದರು. ತಕ್ಷಣ ಅಧಿಕಾರಿಗಳು ಈ ಬಗ್ಗೆ ತಿಳಿಸಿದೆ. ನಾನು ಟೋಟಲಿ ಐತೂರು ಗ್ರಾಮ ಪಂಚಾಯತಿನ ವ್ಯವಸ್ಥೆಯ ಬಗ್ಗೆ, ಇಲ್ಲಿ ಅವ್ಯವಹಾರದ ಬಗ್ಗೆ ನಾನು ಕಳೆದ 15ನೇ ತಾರೀಕಿಗೆ ಜಿಲ್ಲಾ ಪಂಚಾಯತ್ CO ಅವರ ನ್ಯಾಯಾಲಯಕ್ಕೆ ನಾನು ಕಂಪ್ಲೇಂಟ್ ಮಾಡಿದ್ದೇನೆ. ಅಂದರೆ ದಾವೆ ಹಾಕಿದ್ದೇನೆ. ಅಂದರೆ ಈ ಗ್ರಾಮ ಪಂಚಾಯತಲ್ಲಿ ಅಭಿವೃದ್ಧಿ ಕೆಲಸ ಯಾವುದು ಆಗ್ತಾಯಿಲ್ಲ, ಅಭಿವೃದ್ಧಿ ಕೆಲಸ ಹೇಳಿ, ಅಭಿವೃದ್ಧಿ ಕೆಲಸದ ನೆಪ ಹೇಳಿ ಹಣ ಡ್ರಾ ಮಾಡ್ತಾ ಇರೋದು, ಅಭಿವೃದ್ಧಿ ಕೆಲಸ ಮಾತ್ರ ಎಲ್ಲಿ ಆಗೋದಿಲ್ಲ. ಆಗಿದ್ದರೂ ಕೂಡ ಸಂಪೂರ್ಣ ಕಳಪೆ ಕಾಮಗಾರಿ ಅಂತೇಳಿ ನಾನು ಆಪಾದಿಸಿದ್ದೇನೆ. ಈ ಆಪಾದನೆಯ ಬಗ್ಗೆ ಪೇಪರ್ಲಿ ಬಂದಿತ್ತು.
ಈಗ ಸ್ವಲ್ಪ ಎಚ್ಚರಿಗೊಂಡಿದ್ದಾರೆ. ಈಗ ಮಾಡದ ಕೆಲಸ ಯಾವುದು ಅಂತೇಳಿ ಅವರಿಗೆ ಅರಿವಿದೆ, ಯಾವುದು ಮಾರ ಕೆಲಸ ಮಾಡಲಿಲ್ಲ. ಇದೊಂದಲ್ಲ, ಇನ್ನೂ ಕೂಡ ನಿಮ್ಮ ಗಮನಕ್ಕೆ ತರ್ತೇನೆ. ಇನ್ನು ಕೆಲವು ಇದೇ ರೀತಿಯ ಯಾವುದು ಸ್ವಲ್ಪ ಕೆಲಸ ಅಂದರೆ ಒಂದು ಕಾಲ್ವಾಸಿ ಕೆಲಸ ಮಾಡಿ ಪೂರ್ತಿ ಹಣ ಡ್ರಾ ಮಾಡಿದ ಕೆಲಸಗಳು ಇನ್ನೂ ಕೂಡ ಬಾಕಿ ಇದೆ. ಈಗ ನಾನು ನಿನ್ನೆ ನನಗೆ ಗಮನಕ್ಕೆ ಬಂತು, ಯಾವುದು JCB ಹೋಗಿ ಕೆಲಸ ಪುನಃ ಮಾಡ್ತಾ ಇದ್ದಾರೆ ಅದನ್ನು ಅಂತೇಳಿ. ತಕ್ಷಣ ನಾನು ಮೊಬೈಲ್ ತಗೊಂಡು ಬಂದು ನಾನು ಮೊಬೈಲ್ ಶೂಟ್ ಮಾಡಲಿಕ್ಕೆ ಅಂತ ಬರುವಾಗಲೇ ಅಧ್ಯಕ್ಷರು ಇಲ್ಲಿದ್ದರು. ಕೆಲಸ ಇಲ್ಲಿ ನಡೀತಾ ಇತ್ತು. ನಾನು ಬರುವಾಗಲೇ ನನ್ನ ಬೇಡದ ಅವಶ್ಯ ಶಬ್ದಗಳಿಂದ ಬೈದು ಕಲ್ಲು ತೆಗೆದು ಹಾಕಿದ್ರು ನನಗೆ. ನಾನು ಮೊಬೈಲ್ ಶೂಟ್ ಮಾಡಿಕೊಂಡಿದ್ದೇನೆ ಅದನ್ನು. ಆಮೇಲೆ ಬಾಯಲ್ಲಿ ಏನೇನು ಬಂದಿದೋ ಅದನ್ನೆಲ್ಲ ಶಬ್ದಗಳಿಂದ ಉಪಯೋಗಿಸಿ ನಿನ್ನನ್ನು ಇವತ್ತು ಮುಗಿಸ್ತೇನೆ, ನಿನ್ನ ಅವಸ್ಥೆ ಇವತ್ತಿಗೆ ಆಯಿತು, ಈ ರೀತಿಯ ಅನೇಕ ಅವ್ಯಾಜ ಶಬ್ದಗಳಿಂದ ನನಗೆ ಬೈದರು. ಕೂಡಲೇ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಪೊಲೀಸ್ ಸ್ಟೇಷನಲ್ಲಿ. ಅವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನಗೆ ಅಡ್ಡಿಪಡಿಸಿದ್ದಾರೆ. ಆ್ಯಕ್ಚುಲಿ ಅಡ್ಡಿಪಡಿಸಬೇಕಾದ್ರೆ ಕಾಂಟ್ರಾಕ್ಟ್ದಾರ ಕಳೆದ 8 ತಿಂಗಳ ಮೊದಲು ಇದರ ಹಣ 58,000 ತಗೊಂಡೋಗಿ ಆಗಿದೆ. ನನ್ನ ಮೇಲೆ ಕಂಪ್ಲೇಂಟ್ ಕೊಡಬೇಕಾದ್ರೆ ಒಂದು ಕಾರ್ಯದರ್ಶಿ ಸಿಬ್ಬಂದಿ, ಪಂಚಾಯತ್ ಸಿಬ್ಬಂದಿ ವರ್ಗ ಕೊಡಬೇಕಿತ್ತು ಅಥವಾ ಕಾಂಟ್ರಾಕ್ಟ್ದಾರ ಕೊಡಬೇಕಿತ್ತು. ಅಧ್ಯಕ್ಷ ನನ್ನ ಮೇಲೆ ಕಂಪ್ಲೇಂಟ್ ಕೊಡುವಂಥ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಅಧ್ಯಕ್ಷನಿಗೂ ಅದಕ್ಕೇನು ಸಂಬಂಧ ಇರಲಿಲ್ಲ. ನಾನು ಅಡ್ಡಿಪಡಿಸಲಿಕ್ಕೆ ಬರೋದಾದರೆ ನಾನು ಮೊಬೈಲ್ ತಗೊಂಡು ಬರ್ತಿಲ್ಲ, ನಾನು ನನ್ನ ಚಿಕ್ಕ ಮಗಳನ್ನು ಕರ್ಕೊಂಡು ಬಂದಿದ್ದೇನೆ, ಬೇರೆ ಯಾರು ನನ್ನ ಜೊತೆಲಿ ಇಲ್ಲ. ಅಡ್ಡಿಪಡಿಸಲಿಕ್ಕೆ JCB ಅಡ್ಡಿಪಡಿಸಲಿಕ್ಕೆ ನನಗೆ ಸಾಧ್ಯವೂ ಅಲ್ಲ. ನಾನು ಇದನ್ನು ಚಿತ್ರೀಕರಿಸಬೇಕು, ಇದನ್ನು ಜನರಿಗೆ ತಿಳಿಸಬೇಕು ಅನ್ನೋ ಉದ್ದೇಶ ನಾನು ಬಂದು ನಿನ್ನೆ ಶೂಟ್ ಮಾಡಿದ್ದೇನೆ.
ತ್ಯಾಜ್ಯ ವಿಲೇವಾರಿ ಘಟಕವನ್ನು ಪಂಚಾಯತಿನ ನಿರ್ಣಯದ ಮೂಲಕವೇ ಕೈಗೆತ್ತಿಕೊಂಡಿದ್ದು, ಮಳೆಯಿಂದಾಗಿ ಈ ಗುಂಡಿಗೆ ಮಣ್ಣನ್ನು ತೆಗೆಯುವ ಕಾರ್ಯ ಪಂಚಾಯತಿನ ಆದೇಶದಂತೆ ಇದನ್ನು ಗುತ್ತಿಗೆ ಪಡೆಯುತ್ತಿರುವ ಗುತ್ತಿಗೆದಾರರು ಮಾಡುತ್ತಿದ್ದಾರೆ. ಪಂಚಾಯತ್ ಪ್ರಕಾರ ಇದೊಂದು ಲ್ಯಾಂಡ್ ಫೈಲ್ ತಂತ್ರಜ್ಞಾನವಿರುವ ಗುಂಡಿಯಾಗಿದ್ದರೂ ಇದನ್ನು ನಿರ್ವಹಿಸಬೇಕಾದ ರೀತಿಯಲ್ಲಿ ಇದನ್ನು ಮಾಡದೇ ಇರುವುದರಿಂದಾಗಿ ಪದೇ ಪದೇ ಇದರ ಮಣ್ಣನ್ನು ಸರಿಸುವ ಕೆಲಸವನ್ನು ಪಂಚಾಯತ್ ಇಂದು ಮಾಡಬೇಕಾದ ಪರಿಸ್ಥಿತಿ ಒದಗಿ ಬಂದಿದೆ.
ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತೇಳಿ ಐತೂರು ಪಂಚಾಯತ್ ವ್ಯಾಪ್ತಿಯ ಶಿವಾಜಿನಗರದಲ್ಲಿ ಈಗ ಕಳೆದ ಸಲದಲ್ಲಿ ಅದು ಕೆಲಸ ಆಗಿದೆ, ಸಂಪೂರ್ಣ ಕೆಲಸ ಆಗಿ ಅದರಲ್ಲಿ ಮಣ್ಣು ಕುಸಿತದಿಂದಾಗಿ ನಿನ್ನೆ ಹಿಟಾಚಿನ ಕಾಂಟ್ರಾಕ್ಟರ್ದಾರವರು ಅದರಲ್ಲಿರುವಂಥ ಮಣ್ಣನ್ನು ನಿನ್ನೆ ತೆಗೆದಿದ್ದಾರೆ. ತೆಗೆದಾಗ KP Mohan ಎಂಬರು ಬಂದು ಏಕಕಾಲದಲ್ಲಿ ಅಲ್ಲಿ ಬಂದು ನನ್ನ ಅವಾಚ್ಯ ಶಬ್ದಗಳ ಬೈದು ನನಗೆ ಕೊಲೆ ಬೆದರಿಕೆ ಕೊಟ್ಟಿದ್ದಾರೆ. ಅದಾಗಿ ಅವರಿಗೆ ನಾನು ನಿನ್ನೆ ಸಂಜೆ ಹೋಗಿ 5:45ಕ್ಕೆ ಕಡಬ ಠಾಣೆಯಲ್ಲಿ ಅವರ ಮೇಲೆ ಕೇಸು ದಾಖಲು ಮಾಡಿದ್ದೇನೆ. 4 ತಿಂಗಳ ಹಿಂದೆ ಇದು ಈ ಕೆಲಸ ಕಾಮಗಾರಿ ನಡೆದಿದೆ. ನಡೆದು ಅದಕ್ಕೆ ಆಗಲೇ ಅವರು ಬಿಲ್ಲು ಕೊಟ್ಟಿದ್ದೇವೆ. ಮೊನ್ನೆ ಮಣ್ಣು ಕುಸಿತ ಬಿದ್ದದನ್ನು ಮಣ್ಣನ್ನು ಖಾಲಿ ಕೆಳಗೆ ಇರುವಂಥ ಮಣ್ಣನ್ನು ಹೊರತು ತೆಗೆದ ಹೊರತು ಬೇರೆ ಯಾವುದೇ ಕಾಮಗಾರಿಯಲ್ಲಿ ನಡೆಯಲಿಲ್ಲ.
ಸ್ಥಳೀಯರ ಪ್ರಕಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಕಾರಿ ಯೋಜನೆಗೆ ದುರುಪಯೋಗವಾಗಿದ್ದು ಸೂಕ್ತ ತನಿಖೆ ನಡೆಯಬೇಕೆಂಬ ಒತ್ತಾಯವೂ ಕೇಳಿಬರುತ್ತಿದೆ. ಈ ಗ್ರಾಮ ಪಂಚಾಯತ್ ಒಟ್ಟು 15 ಸದಸ್ಯರನ್ನು ಒಳಗೊಂಡಿದ್ದು, ಇದರಲ್ಲಿ 8 ಕಾಂಗ್ರೆಸ್ ಹಾಗೂ 7 ಬಿಜೆಪಿ ಸದಸ್ಯರಿದ್ದಾರೆ. ಈ ಕಾರಣದಿಂದಾಗಿ ಎಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದಾರೆ ಎನ್ನುವ ಆರೋಪಗಳು ಕೇಳಿಬರುತ್ತಿದೆ.